ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಿಡಿಯೋ ನಿಜವಾಗ್ಲೂ ಕೂಡ ನನಗೆ ಬೇಜಾರಾಗ್ತಾ ಇದೆ ಮಾಡೋಕ್ಕೆ. ಯಾಕೆ ಅಂತಂದರೆ ಈ ದೊಡ್ಡವರ ಸಣ್ಣ ಗುಣ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣವೇ ಒಬ್ಬರು ಗಿಲ್ಲಿ ಫ್ಯಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಕಳಿಸಿ, ಅಕ್ಕ ತುಂಬ ಬೇಜಾರಾಯ್ತಕ್ಕ, ಇದನ್ನು ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ನಾವು ಪ್ರತಿ ಸಾರಿ ಆಯಿತಾ ಗಿಲ್ಲಿಗೆ ಎಷ್ಟು ಓಟ್ ಹಾಕ್ತೀವಿ ಆಯಿತಾ, ಸ್ವಲ್ಪ ಊಟ ರಘುಗೂ ಕೂಡ ನಾವು ಓಟ್ ಹಾಕ್ತಾಯಿದ್ದು, ರಘು ನಾಮಿನೇಷನಲ್ಲಿದ್ದಾಗ ರಘುಗೂ ಕೂಡ ಓಟ್ ಹಾಕ್ತಾಯಿದ್ದು, ರಘುನೂ ಕೂಡ ನಾವು ಆಯಿತಾ ತುಂಬ ಇಷ್ಟಪಡ್ತಾ ಇದ್ದು. ಅಂದರೆ ರಘು ಕೂಡ ಒಬ್ಬ ಜೆನ್ಯೂನ್ ಮನುಷ್ಯ, ಒಳ್ಳೆ ವ್ಯಕ್ತಿ, ಒಳ್ಳೆ ಮನಸ್ಸಿರೋ ವ್ಯಕ್ತಿ, ತುಂಬ ಹ್ಯುಮ್ಯಾನಿಟಿ ಇರೋ ವ್ಯಕ್ತಿ ಅಂತೇಳಿ ನಾವು ರಘುನ ತಿಳ್ಕೊಂಡಿದ್ದು. ಈ ವಿಡಿಯೋನ ನೋಡಿದ ಮೇಲೆ ಅಕ್ಕ ನಿಜವಾಗ್ಲೂ ಆಯಿತಾ ಕಣ್ಣಲ್ಲಿ ನೀರು ಬಂತಕ್ಕ, ತುಂಬ ಬೇಜಾರಾಯಿತು. ಇವತ್ತಿಂದ ರಘುಗೆ ವೋಟ್ ಮಾಡೋದಿರಲಿ, ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಇಷ್ಟ ಆಗದಿರೋ ವ್ಯಕ್ತಿ ಅಂದರೆ ರಘು ಅನ್ನೋ ರೀತಿ ಆಗಿದೆ ಅಕ್ಕ ಅಂತ. ಓಕೆ ಅಂತೇಳಿ ನಾನು ಬೆಳಗ್ಗೆ ಎದ್ದು ನೋಡಿದ ತಕ್ಷಣ, ಆ ಮೆಸೇಜ್ ನೋಡಿದ ತಕ್ಷಣ ಆ ವಿಡಿಯೋನೂ ಕೂಡ ನೋಡಿದೆ ಏನು ಅಂತೇಳಿ. ಆ ವಿಡಿಯೋ ನೋಡಿದಾಗ ನನಗನ್ಸಿದ್ದೇನು ಗೊತ್ತಾ, ಛೀ ದೊಡ್ಡವರ ಸಣ್ಣತನ ಇಷ್ಟೇನಾ ರಘು, ನಿಮ್ಮನ್ನೇನೋ ನಾನು ಜೆಂಟ್ಲ್ಮ್ಯಾನ್ ಅಂದ್ಕೊಂಡಿದ್ದೆ ಕಣ್ರಿ. ರಘು ತುಂಬ ಹ್ಯುಮ್ಯಾನಿಟಿ ಇರೋ ವ್ಯಕ್ತಿ, ರಘುಗೆ ಆಯಿತಾ ಎಲ್ಲ ಮೌಲ್ಯಗಳು ಗೊತ್ತಿದೆ, ತುಂಬ ಒಳ್ಳೆ ವ್ಯಕ್ತಿ ರಘು. ಏಕೆ ಅಂತಂದರೆ ಅಲ್ಲಿರುವಂತಹ ಕಂಟೆಸ್ಟೆಂಟುಗಳಲ್ಲಿ ಹೈಯೆಸ್ಟ್ ಏಜ್ ಆಗಿರೋದು ರಘುಗೇನೆ ಆಯಿತಾ. ಅಲ್ಲಿರೋರ್ನೆಲ್ಲ ಮಕ್ಳ ಥರ ನೋಡ್ತಾರೆ ರಘು ಅವರ ಅಂದ್ಕೊಂಡಿದ್ದೆ. ರಘು ಅವರೇ, ನಿಮ್ಮ ನಿಜವಾದ ಬಣ್ಣ ಒಂದೇ ಒಂದು ವಿಡಿಯೋದಲ್ಲಿ ಬಯಲಾಗೋಯ್ತು ಕಣ್ರಿ. ಅಲ್ಲ ರೀ, ಅವನೇನು ಗಿಲ್ಲಿ ನಟ ಏನು ನಿಮ್ಮ ಆಸ್ತಿ ಬರ್ಕೊಡಿ ಅಂತ ಕೇಳೋದ್ನ, ಇಲ್ಲ ಏನಾದರೂ ಆಯಿತಾ ಬೇರೆ ಏನಾದರೂ ಕೇಳೋದು? ಒಂದು ಪೀಸ್ ಚಪಾತಿನ ಆ ಹುಡುಗ 5 ನಿಮಿಷ ಗೋಗರಿತಲ್ರಿ, ಒಂಚೂರಾದರೂ ಕೊಡು ಒಂಚೂರಾದರೂ ಕೊಡು ಅಂತೇಳಿ. ಅಲ್ಲ ರೀ, ಎಂಥ ಮನುಷ್ಯರೀ ನೀವು, ಕಣ್ಣು ಬಿಡ್ತಿರಲ್ರಿ, ಗುರಾಯಿಸ್ತಿರಲ್ರಿ ರಘು, ಗಿಲ್ಲಿನ ಗುರಾಯಿಸ್ತಿದ್ದೀರಲ್ರಿ ಆಯಿತಾ. ಒಂದು ಪೀಸ್ ಚಪಾತಿಗೆ ನಿಮ್ಮ ಅಪ್ಪನ ಆಸ್ತಿ ಕೇಳೋದ್ನ ಅವನು? ನಿಜವಾಗ್ಲೂ ಸ್ನೇಹಿತರೆ, ಈ ವಿಡಿಯೋ ನೋಡಿದಾಗ ನಂಗೆ ಗಿಲ್ಲಿ ನೋಡಿ ಪಾಪ ಅನ್ನಿಸ್ತು. ಥೂ, ಅಲ್ಲ ಇಷ್ಟು ಕೇವಲ ಏನ್ರಿ ಆಯ್ತಾ, ಇಷ್ಟು ಕೇವಲವಾಗಿ ನೋಡ್ತಾರ ರಘು ಗಿಲ್ಲಿನ? ನನಗೆ ಗಿಲ್ಲಿನ ರಘು ಅವರು ಇಷ್ಟು ದಿನ ನಾಟಕ ಮಾಡ್ತಾ ಇದ್ರ ದೊಡ್ಡ ಸಮಯ ಸಾಧಕನ ರಘು ಅಂತ ಅನ್ನಿಸ್ತಾ ಇದೆ. ಇಷ್ಟು ದಿನ ಗಿಲ್ಲಿ ಫ್ಯಾನ್ಸಿನ ಓಟ್ ಬೇಕಾಗಿತ್ತು, ಇಷ್ಟು ದಿನ ಗಿಲ್ಲಿ ಮತ್ತು ರಕ್ಷಿತನ ಜೊತೆ ತುಂಬ ಕ್ಲೋಸ್ ಆಗಿದ್ದಂಗೆ ನಾಟಕ ಮಾಡಿದ್ದು, ಡ್ರಾಮಾ ಮಾಡಿದ್ದು, ಅದೆಲ್ಲ ಜಸ್ಟೇ ಓಟಿಗೋಸ್ಕರ ಕಣ್ರಿ, ಅವ್ರ ಮೇಗಿರೋ ಪ್ರೀತಿಗೋಸ್ಕರ ಅಲ್ಲ. ಅಲ್ಲ ರೀ, 5 ನಿಮಿಷ ಹುಡುಗ ಆಯ್ತಾ ಭಿಕ್ಷೆ ಬೇಡ್ದಂಗೆ ಬೇಡುತ್ತೆ ರೀ, ಭಿಕ್ಷೆ ಬೇಡ್ದಂಗೆ ಆಯ್ತಾ, ಭಿಕ್ಷೆ ಬೇಡ್ದಂಗೆ ಬೇಡುತ್ತೆ. ತುಂಬ ಒಂಥರ ಹೆಂಗೆ ಅಂತಂದರೆ 5 ನಿಮಿಷದ ಆ ಹುಡುಗ ಹೆಂಗೆ ಭಿಕ್ಷೆ ಬೇಡ್ಬಿಟ್ಟು, ನೀವು ನೋಡ್ಬೇಕು ಆ ವಿಡಿಯೋನ, ಭಿಕ್ಷೆ ಬೇಡ್ತಾ ಇದ್ದಾರೆ ಅಣ್ಣ ಒಂಚೂರಾದರೂ ಕೊಡಿ ಅಣ್ಣ, ಒಂಚೂರಾದರೂ ಕೊಡಿ ಅಣ್ಣ, ಒಂಚೂರಾದರೂ ಕೊಡಿ ಅಣ್ಣ ಅಂತೇಳಿ ಭಿಕ್ಷೆ ಬೇಡ್ತಾ ಇದೆ. ನನಗೆ ಗಿಲ್ಲಿ ನಟ ನೋಡಿ ತುಂಬ ಬೇಜಾರಾಯಿತು ರೀ. ಒಂದು ಪೀಸ್ ಚಪಾತಿಗೆ, ಒಂದೇ ಒಂದು ಪೀಸು, ಇಡೀ ಚಪಾತಿ ಕೇಳ್ತಾ ಇಲ್ಲ ಗಿಲ್ಲಿ ನಟ, ಒಂದು ಪೀಸ್ ಚಪಾತಿ ಕೇಳ್ದೆ. ಒಂದು ಪೀಸ್ ಚಪಾತಿ ಕೊಟ್ಟಿದ್ರೆ ಏನು ಆಯ್ತಾ, ರಘು ಅವನ ಅಪ್ಪನ ಆಸ್ತಿ ಹೋಗಿರೋದ, ಇಲ್ಲ ರಘು ಗಂಟು ಹೋಗಿರೋದ?
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ರಕ್ಷಿತಾ ಫ್ಯಾನ್ಸಿಗೂ ಅಷ್ಟೇ, ಗಿಲ್ಲಿ ನಟ ಫ್ಯಾನ್ಸಿಗೂ ಅಷ್ಟೇ, ದಯವಿಟ್ಟು ರಘುನ ನಂಬಕ್ಕೆ ಹೋಗ್ಬೇಡಿ, ರಘುಗೆ ವೋಟ್ ಮಾಡೋಕ್ಕೆ ಹೋಗ್ಬೇಡಿ. ರಘು ನಂಬರ್ 1 ಖತರ್ನಾಕ್ ಮನುಷ್ಯ. ಇದೊಂದು ವಿಡಿಯೋ ಸಾಕ್ರಿ ರಘುನ್ ಬುದ್ಧಿ ಏನು ಅಂತ ನೋಡೋಕ್ಕೆ. ನಮ್ಮ ಶತ್ರು ಆದ್ರೂ ನಮ್ಮ ಮುಂದೆ ಕೈ ಚಾಚಿದ್ರೆ ಆಯಿತಾ, ಏನೋ ನಮ್ಮ ಕೈಯಲ್ಲಿ ಇದ್ದಿದ್ದು ಕೊಡೋಣ ಅನ್ಸುತ್ತೆ. ಯಾಕೆ ಗೊತ್ತಾ, ಅದೊಂದು ಹ್ಯುಮ್ಯಾನಿಟಿ. ಒಂದು ಪೀಸ್ ಚಪಾತಿ ಕೂಡ ಯೋಗ್ಯತೆ ಇಲ್ಲ ರಘು, ನೀನೆಲ್ಲ ದೊಡ್ಡ ಮನುಷ್ಯನ ಇದು ಆಯಿತಾ. ಅದು ನೋಡಿದ್ರೆ ಕಣ್ಣಲ್ಲಿ ನಿಮಗೇನೆ ಕಣ್ಣೀರು ಬರುತ್ತೆ ರೀ. ನನಗೆ ನೋಡಿ ನಿಜವಾಗ್ಲೂ ಆ್ಯಕ್ಚುಲಾಗಿ ನಾನು ಬೆಳಿಗ್ಗೆನೇ ವಿಡಿಯೋ ಹಾಕೋ ಮನುಷ್ಯನೇ ಅಲ್ಲ ನಾನು, ನಾವು ಮಲಗಿರ್ತೀನಿ ನಾನು, ಆಯಿತಾ. ಯಾಕೆಂದರೆ ನಾವು ಕೆಲಸದಲ್ಲಿ ಬ್ಯುಸಿ ಆಗಿರ್ತೀವಿ, ಬರೋದೇ ಲೇಟು ಆಯಿತಾ, ಮಲಗಿ ಆಯಿತಾ, ಬೆಳಗ್ಗೆ ಎದ್ದೇಳೋದು ಲೇಟು ಆಯಿತಾ. ಹಂಗಾಗಿ ನಾನು ಬೆಳಗ್ಗೆ ವಿಡಿಯೋನೇ ಹಾಕಲ್ಲ. ಎಂಥ ಪ್ರೋಮೋ ಬಂದ್ರೂ ಕೂಡ ನನ್ನ ಪ್ರೋಮೋ ವಿಡಿಯೋ ಬರೋದೇ ಆಯಿತಾ 1 ಗಂಟೆ 12 ಗಂಟೆ ಮೇಲೆ ನನ್ನ ಪ್ರೋಮೋ ವಿಡಿಯೋ ಬರುತ್ತೆ, ಸರಿಯಾ. ಬಟ್ ನನಗೆ ಈ ವಿಡಿಯೋ ನೋಡಿ ಛೀ, ಇಂಥ ಮನಸ್ತತ್ವದ ಮನುಷ್ಯನ ರಘು ಅನ್ನಿಸ್ಬಿಡ್ತು. ಒಂದು ಪೀಸ್ ಚಪಾತಿ ಕೊಡೋಕ್ಕೆ ಗುರು ನೀನು ಏನು ನಿಮ್ಮ ಅಪ್ಪನ ಆಸ್ತಿ ಬರ್ಕೊಟ್ಟಂಗೆ ಬಿಹೇವ್ ಮಾಡ್ದಲ್ಲ, ಅದು ಕಣ್ಬಿಟ್ಟು ಗುರಾಯಿಸ್ತೀಯಲ್ಲ ಒಂದು ಪೀಸ್ ಚಪಾತಿಗೆ. ಅವನ ಪಾಪ ಸರ್ ಒಂಚೂರು ಕೊಡಿ ಸರ್, ಸರ್ ಒಂಚೂರು ಕೊಡು, ಒಂಚೂರು ಕೊಡು ಆಯಿತಾ, ಒಂದು ಪೀಸ್ ಕೊಡು, ಒಂದು ಸಣ್ಣ ಪೀಸ್ ಕೊಡು ಅಂತ ಗೋಗರಿತಾ ಇದ್ದೆ ರೀ ಗಿಲ್ಲಿ. ನೀನು ಯಾರಾದರೂ ಆಗಿದ್ದೀರಿ ತಗೋ ಗಿಲ್ಲಿ ತಿನ್ನು ಅಂದಿರೋರು ಆಯಿತಾ. ಅಯ್ಯಪ್ಪ, ಕೊಡಲ್ಲ ಹೋಗು, ಕೊಡಲ್ಲ ಹೋಗು, ಕೊಡಲ್ಲ ಹೋಗು. ಏನು ಇಂಥ ಮನುಷ್ಯನ ರಘು, ಛೀ. ರಘು ನಿಜವಾದ ರಘುನ ವ್ಯಕ್ತಿತ್ವ ಏನು ಅಂತ ಇವತ್ತು ಗೊತ್ತಾಯ್ತು. ಯಪ್ಪ, ನನಗೆ ಆ ಸೀನ್ ನೋಡಿದ್ರೆ ಕಣ್ಣಲ್ಲಿ ನಿನ್ನ ಜನ್ಮದಲ್ಲಿ ಆಯಿತಾ ರಘುಗೆ ಸಪೋರ್ಟ್ ಅಲ್ಲ, ರಘು ಮುಖ ನೋಡಿದ್ರು ನಂಗೆ ಅದೇ ನೆನಪು ಬರುತ್ತೆ. ಯಾರ್ಯಾರೆಲ್ಲ ಗಿಲ್ಲಿ ಫ್ಯಾನ್ಸ್ ಇದ್ದೀರಾ ದಯವಿಟ್ಟು ರಘುನ ನಂಬಕ್ಕೆ ಹೋಗ್ಬೇಡಿ. ಇವನ ಯೋಗ್ಯತೆಗೆ ಆಯಿತಾ ಆ ಹುಡುಗ ಅಷ್ಟು ಬೇಡ್ಕೊಂಡ್ರು ಒಂದು ಪೀಸ್ ಚಪಾತಿ ಕೂಡ ಯೋಗ್ಯತೆ ಇಲ್ಲ, ಇವನೆಲ್ಲ ದೊಡ್ಡ ಮನುಷ್ಯ ಅಂತ ಹೇಳ್ತಾ ಇದೀವಲ್ಲ, ನಮಗೆ ಬುದ್ಧಿ ಇಲ್ಲ. ಪಾಪ ಕೊನೆಗೆ ಗಿಲ್ಲಿ ರಕ್ಷಿತನ್ಗೆ ಹೇಳ್ತಾನೆ, ನನಗೊಂದು ಚಪಾತಿ ಮಾಡಿಕೊಡು ಅಂತೇಳಿ ಪಾಪ ಕಿಚನ್ ಕಡೆ ಹೋಗ್ತಾನೆ, ಅವಳು ಮಾಡ್ಕೊಡ್ತಾಳೆ ಆಯಿತಾ. ರಕ್ಷಿತಾ ಗಿಲ್ಲಿ ನಟನಿಗೆ ಮಾಡ್ಕೊಡ್ತಾಳೆ. ಗಿಲ್ಲಿ ನಟಗೆ ಚಪಾತಿ ಅಷ್ಟೇ ಅಲ್ಲ ರಕ್ಷಿತಾ ಮಾಡ್ಕೊಡೋದು, ಅವ್ನು ಕೇಳಿದಾಗೆಲ್ಲ ಆಮ್ಲೆಟ್ ಮಾಡ್ಕೊಡ್ತಾಳೆ ಅವಳಿಗೆ. ಆಮೇಲೆ ಅವಳು ತಿಂತಿದ್ದನ್ನು ಕೂಡ ಅವನಿಗೆ ಕೊಡ್ತಾಳೆ. ಗಿಲ್ಲಿಗೆ ಕೇಳಿದ್ರೆ ಸಾಕು ಅವಳು ತಿಂತಿದ್ದನ್ನು ಕೂಡ ಕೊಡ್ತಾಳೆ. ಅದನ್ನೇ ಅಲ್ವಾ ಹೇಳೋದು ನಾನು, ಗಿಲ್ಲಿಗೂ ರಕ್ಷಿತನಿಗೂ ಯಾಕೆ ಒಂದು ಒಳ್ಳೆ ಆಯಿತಾ ಫ್ರೆಂಡ್ಶಿಪ್ಪು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದರೆ, ರಕ್ಷಿತನಿಗೆ ಗೊತ್ತು ಗಿಲ್ಲಿಗೆ ಏನಾದರೂ ಊಟ ಬೇಕಾದಾಗ ಅವ್ನು ಬೇರೆ ಯಾರ ಹತ್ರನೂ ಕೇಳಲ್ಲ, ಅವ್ನಿಗೆ ಫ್ರೆಂಡ್ಶಿಪ್ಪಾಗಿ ಇರೋರ ಹತ್ರನೇ ಒಂಚೂರು ಕೊಡು ಒಂಚೂರು ಕೊಡು ಅಂತ ಕೇಳ್ತಾನೆ, ಬಿಟ್ಟರೆ ಬೇರೆ ಯಾರ ಹತ್ರನೂ ಕೇಳಲ್ಲ. ಬಟ್ ರಘು ಒಂದು ಪೀಸ್ ಚಪಾತಿ ಕೊಡೋಕ್ಕೆ ಮನುಷ್ಯ ಏನೋ ಅವ್ರ ಅಪ್ಪನ ಗಂಟು ಬರ್ಕೊಡ್ತಾನೆ ಅನ್ನೋ ರೀತಿ ಬಿಹೇವ್ ಮಾಡ್ದ. ಬಟ್ ಗಿಲ್ಲಿನ ನೋಡಿ ನನಗಂತೂ ತುಂಬ ಬೇಜಾರಾಯಿತು. ಬೇಜಾರು ಅನ್ನೋದಕ್ಕಿಂತನೂ ಮನುಷ್ಯನಿಗೆ ಹಸು ಅನ್ನೋದು ತುಂಬ ದೊಡ್ಡದು ರೀ ಆಯಿತಾ. ಅದು ಬಿಗ್ ಬಾಸ್ ಮನೆ ಅಂತಂದರೆ ಅಲ್ಲಿ ಕ್ವಾಂಟಿಟಿ ಕಮ್ಮಿ ಇರುತ್ತೆ, ಹಸು ಜಾಸ್ತಿ ಆಗುತ್ತೆ. ಆವಾಗ ನಾವು ಎಲ್ಲರ ಹತ್ರನೂ ಕೇಳೋದು ಸಹಜ. ನಮಗೇನೆ ಹಸುವಾದಾಗ ಯಾರಾದರೂ ತಿಂತಾಯಿದ್ರೆ ನಾವು ಒಂದು ಸ್ವಲ್ಪ ಕೊಡಿ ಅಂತ ಇಸ್ಕೊಂಡು ತಿಂತೀವಿ. ಬಟ್ ಅವು 5 ನಿಮಿಷ ಗೋಗರ್ದಿದ್ದಾನೆ ರೀ ಗಿಲ್ಲಿ ನಟ, ನಾವು ಚೂರಾದರೂ ಕೊಡೋಣ, ನಾವು ಚೂರಾದರೂ ಕೊಡೋಣ. ಈ ಮನುಷ್ಯ ಮನಸ್ಸೇ ಕರಗ್ದಂಗೆ ಕಣ್ಣು ಬಿಟ್ಕೊಂಡು ಗುರಾಯಿಸ್ತದೆ, ಏಯ್ ಕೊಡಲ್ಲ ಹೋಗು, ಏಯ್ ಕೊಡಲ್ಲ ಹೋಗು. ಯಪ್ಪ ರಘು, ಆಯ್ತಾ, ಡಿಸ್ಗಸ್ಟಿಂಗ್. ನಿಮ್ಮಂಥ ಮನುಷ್ಯನ ನನ್ನ ಲೈಫಲ್ಲೇ ಮೀಟ್ ಆಗಿಲ್ಲ. ಒಂದು ಪೀಸ್ ಚಪಾತಿ ಕೊಡೋಕ್ಕೆ ನಿನಗೆ ಆಯಿತಾ ಮನ್ಸಿಲ್ದಂಥ ವ್ಯಕ್ತಿ ನಿನಗೆ ಇಷ್ಟು ದಿನ ಗಿಲ್ಲಿ ನಟನ್ ಫ್ಯಾನ್ಸು ರಕ್ಷಿತನ್ ಫ್ಯಾನ್ಸು ಸಪೋರ್ಟ್ ಮಾಡಿದ್ರಲ್ಲ ಅಂತೇಳಿ ನನಗೇನೆ ಒಂಥರ ನಿಮ್ಮ ಮೇಲೆ ಅಸಹ್ಯ ಆಗ್ತಾಯಿದೆ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ನಿಜವಾಗ್ಲೂ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಎಲ್ಲರಿಗೂ ಗಿಲ್ಲಿ ನಟನ್ ನೋಡಿದ್ರೆ ಪಾಪ ಅನಿಸುತ್ತೆ. ನನಗೆ ಒಂಥರ ಬೇಜಾರಾಗೋಗ್ಬಿಡ್ತು. ಬಾಯ್.